ಮಾಲ್ ಆಫ್ ಏಷ್ಯಾ ಬಳಿ ಮತ್ತೆ ಮತ್ತೆ ಪ್ರತಿಭಟನೆ ನಡೀತಾ ಇದೆ. ಮಹಿಳಾ ಕಾರ್ಯಕರ್ತೆಯರು ಈಗ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ. ಮಾಲ್ ಮುಂಭಾಗದಲ್ಲಿ ಕುಳಿತು ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನ ಮಹಿಳಾ ಪ್ರತಿಭಟನಾಕಾರರು ವ್ಯಕ್ತಪಡಿಸ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಇದೆಲ್ಲ ಮಾಲ್ ಆಫ್ ಏಷ್ಯಾ ಬಳಿ ಅಲ್ಲಿ ಬಹಳಷ್ಟು ಪ್ರತಿಭಟನಾಕಾರರು, ಪ್ರಮುಖವಾಗಿ ಮಹಿಳಾ ಪ್ರತಿಭಟನಾಕಾರರನ್ನ ವಶಕ್ಕೆ ಪಡಿತಾ ಇರುವಂತಹ ಸಂದರ್ಭ.
ನಮ್ಮ ರಾಜ್ಯದಲ್ಲಿ ಬರಬೇಡಿ. ಯಾವುದೇ ಒಂದಿದಾಗ್ಲಿ ಅರವತ್ತೈದು ಪರ್ಸೆಂಟ್ ಕನ್ನಡ ಬರಲೇಬೇಕು. ಬರ್ಲಿಲ್ಲ ಅಂದ್ರೆ ಬಿಡಲ್ಲ. ಮುಂದಿನ ದಿನದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೇವೆ. ಯಾರೇ ಆಗಿರ್ಬೇಕು, ಹೊಡಿತೇವೆ ಅಂದ್ರೆ ಹೊಡೆದೇ ಹೊಡಿತೇವೆ, ಹೊಡೆದೇ ಹೊಡಿತಾ ಇದ್ದೇವೆ.
ನೋಡಿ, ಇಲ್ಲಿ ಮಾಲ್ ಆಫ್ ಏಷ್ಯಾ ಬಳಿ ಈಗಲೂ ಕೂಡ ದೊಡ್ಡ ಹೈಡ್ರಾಮಾಗಳೇ ನಡೀತಾ ಇದೆ. ಮಧ್ಯಾಹ್ನದಿಂದನೂ ಕೂಡ ಇದು ಮೂರ್ನಾಲ್ಕನೇ ಬಾರಿ ಹೀಗೆ ಪ್ರತಿಭಟನಾಕಾರರು ಇದ್ದಕ್ಕಿದ್ದಂತೆ ಮಾಲ್ನ ಒಳಗೆ ನುಗ್ಗೋಕ್ ಪ್ರಯತ್ನ ಪಡೋದು, ಅವ್ರನ್ನ ವಶಕ್ಕೆ ಪಡೆಯೋದು ನಿರಂತರವಾಗಿ ಅದು ನಡೀತಾ ಇದೆ.